ನಾನಾ ಫಲ್ ರಸಾಯನ್ ಕ್ಯಾಪ್ಸ್ಯೂಲ್ಸ್ ಹಲವು ವಿವಿಧ ಹಣ್ಣುಗಳಿಂದ ಆಯುರ್ವೇದಿಯ ರೀತಿಯಲ್ಲಿ ಮಾಡಲ್ಪಟ್ಟಿದೆ ವಯಸ್ಸಿನ ಅಂತರವಿಲ್ಲದೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಇದನ್ನು ಉಪಯೋಗಿಸಬಹುದು ಅದರ ಆರೋಗ್ಯ ಪ್ರಯೋಜನಗಳು ಬಳಕೆ ಮತ್ತು ಹೆಚ್ಚಿದನ್ನು ತಿಳಿಯಬೇಕಾದ್ರೆ ಇದನ್ನು ಪೂರ್ತಿ ಕೇಳಿ ಸ್ವಲ್ಪ ಪ್ರಮಾಣದ ಹಣ್ಣುಗಳನ್ನು ತಿಂದರೆ ಸಾಕು ನಿಮ್ಮ ಬಾಯಲ್ಲಿ ಮಾಧುರ್ಯದ ಸ್ಫೋಟದೊಂದಿಗಿನ ಅನುಭವವನ್ನು ಪಡೆಯುತ್ತೀರಿ ದಿನನಿತ್ಯ ಹಣ್ಣುಗಳನ್ನು ತಿನ್ನುವುದು ತುಂಬಾ ಒಳ್ಳೆಯದು ಹಣ್ಣುಗಳು ಜ್ಞಾಪಕ ಶಕ್ತಿಯ ಆರೋಗ್ಯವನ್ನು ಉತ್ತಮಗೊಳಿಸುವುದು ಕ್ಯಾನ್ಸರ್ ತಡೆಗಟ್ಟಲು ಸಹಾಯ ಮಾಡುವುದು ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡುವುದು ಸೇರಿದಂತೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ ಎಂದು ಸಂಶೋಧನೆ ತೋರಿಸುತ್ತದೆ ಹಣ್ಣುಗಳು ಪ್ರಕೃತಿಯು ನಿಮಗೆ ನೀಡುವ ಆರೋಗ್ಯದ ಬಹುಮಾನಗಳು ಹಣ್ಣುಗಳು ಮತ್ತು ತರಕಾರಿಗಳು ಕೆಲವು ಅತ್ಯುನ್ನತ ಮಟ್ಟದ ಪೋಷಕಾಂಶಗಳನ್ನು ವಿಶೇಷವಾಗಿ ಉತ್ಕರ್ಷಣ ನಿರೋಧಕಗಳನ್ನು ಒದಗಿಸುತ್ತವೆ ಬೆರ್ರಿಗಳು ನೀವು ಕಾಣುವ ಅತ್ಯಂತ ರೋಮಾಂಚಕ ಬಣ್ಣದ ಹಣ್ಣುಗಳಾಗಿ ಈ ಉತ್ಕರ್ಷಣ ನಿರೋಧಕಗಳು ಉರಿಯೂತ ನಿವಾರಕ ಗುಣಲಕ್ಷಣಗಳನ್ನು ಹೊಂದಿವೆ ಇದು ನೀವು ವಯಸ್ಸಾದಂತೆ ನಿಮ್ಮ ದೇಹವನ್ನು ರೋಗದಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ ಬೆರ್ರಿಗಳನ್ನ ಅನಾರೋಗ್ಯಗಳನ್ನ ತಡೆಗಟ್ಟಲು ಮತ್ತು ದೀರ್ಘಕಾಲದ ಕಾಯಿಲೆಯ ನಿರ್ವಹಣೆಗಾಗಿ ಜೀವನ ಶೈಲಿಯ ಆರೋಗ್ಯಕರ ಭಾಗವೆಂದು ಪರಿಗಣಿಸಬೇಕು ಕೆಲವು ಸಾಮಾನ್ಯ ಮತ್ತು ಪ್ರಮುಖ ಬೆರ್ರಿ ಹಣ್ಣುಗಳು ಮತ್ತು ಅವುಗಳ ಆರೋಗ್ಯ ಪ್ರಯೋಜನಗಳನ್ನು ಕೆಳಗೆ ಒಂದೊಂದಾಗಿ ಉಲ್ಲೇಖಿಸಲಾಗಿದೆ ಸ್ಟ್ರಾಬೆರಿ ಸ್ಟ್ರಾಬೆರಿಗಳು ದೇಹವನ್ನು ನಿರ್ವಿಷಗೊಳಿಸುತ್ತವೆ ಅವುಗಳ ಹೇರಳವಾಗಿರುವ ಫ್ಲಯೋನಾಯ್ಡ್ಗಳು ಸಸ್ಯಗಳಲ್ಲಿ ಕಂಡುಬರುವ ನೈಸರ್ಗಿಕ ಸಂಯುಕ್ತಗಳ ಕಾರಣದಿಂದಾಗಿ ದೇಹವನ್ನು ದೈನಂದಿನ ರೋಗಕಾರಕ ಜೀವಾಣುಗಳಿಂದ ರಕ್ಷಿಸುತ್ತದೆ ಬ್ಲೂಬೆರ್ರಿ ಬ್ಲೂಬೆರಿ ಹಣ್ಣುಗಳು ಹೃದಯ ಆರೋಗ್ಯಕ್ಕೆ ಬೇಕಾಗುವ ಪೊಟ್ಯಾಷಿಯಂ ಫೋಲೇಟ್ ಫೈಬರ್ ಮತ್ತು ವಿಟಮಿನ್ ಸಿ ಇಂದ ತುಂಬಿವೆ ಇದು ನಿಮ್ಮ ಹೃದಯದ ಆರೋಗ್ಯವನ್ನು ರಕ್ಷಿಸುತ್ತದೆ ರಾಸ್ಬೆರ್ರಿ ರಾಸ್ಬೆರಿ ಹಣ್ಣುಗಳು ವೈವಿಧ್ಯಮಯ ಉತ್ಕರ್ಷಣಾ ನಿರೋಧಕಗಳು ಮತ್ತು ಉರಿಯೂತ ನಿವಾರಕ ಫೈಟೋನ್ಯೂಟ್ರಿಯೆಂಟ್ಗಳಿಂದ ತುಂಬಿರುತ್ತದೆ ಅವು ಟೈಪ್ ಟು ಮಧುಮೇಹ ಮತ್ತು ಸ್ಥೂಲಕಾಯತೆಯನ್ನ ಉತ್ತಮವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ ಬ್ಲ್ಯಾಕ್ಬೆರಿ ಪ್ರೋಟೀನ್ ವಿಟಮಿನ್ ಸಿ ಹಾಗೆಯೇ ಉತ್ಕರ್ಷಣಾ ನಿರೋಧಕಗಳು ಮತ್ತು ಮೆದುಳು ಉತ್ತೇಜಿಸುವ ಪಾಲಿಫ್ಲೋನಾಯ್ಡ್ಗಳು ಹೊಂದಿರುವ ಬ್ಲ್ಯಾಕ್ಬೆರಿಗಳು ನಿಮ್ಮ ಭೌತಿಕತೆ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಕ್ರೇನ್ಬೆರಿ ಕ್ರೇನ್ಬೆರಿಗಳು ಮೂತ್ರನಾಳ ಜೀರ್ಣಾಂಗ ವ್ಯವಸ್ಥೆ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಲಿಂಗೋನ್ ಬೆರಿ ಲಿಂಗೋನ್ ಬೆರಿಗಳು ಕರುಳು ಕಣ್ಣು ಮತ್ತು ಹೃದಯದ ಆರೋಗ್ಯದಲ್ಲಿ ಸಹಾಯ ಮಾಡುತ್ತದೆ ಆರೋಗ್ಯಕರ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿರ್ವಹಿಸುತ್ತದೆ ಮತ್ತು ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ ಬೆರಿ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುವ ಮತ್ತು ಹೃದಯ ಕಾಯಿಲೆ ಉಬ್ಬಿರುವ ರಕ್ತನಾಳಗಳು ಗ್ಲುಕೋಮಾ ಮತ್ತು ಸ್ನಾಯುವಿನ ಅವನಿತಿಯಿಂದ ದೇಹವನ್ನು ರಕ್ಷಿಸುವ ಸಾಮರ್ಥ್ಯಕ್ಕೆ ಬಿಲ್ಬೆರಿಗಳು ಹೆಸರುವಾಸಿಯಾಗಿದೆ ಗೋಜಿ ಬೆರ್ರಿ ಹತ್ತೊಂಬತ್ತು ಅಮೈನೋ ಆಮ್ಲಗಳನ್ನು ಹೊಂದಿರುವ ಗೋಜಿ ಹಣ್ಣುಗಳು ಕಬ್ಬಿಣ ಸತ್ತು ಕ್ಯಾಲ್ಷಿಯಂ ಮತ್ತು ಉತ್ಕರ್ಷಣಾ ನಿರೋಧಕಗಳನ್ನು ಸಹ ಹೊಂದಿದೆ ಅವು ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ರಕ್ಷಿಸುತ್ತದೆ ಗೂಸ್ಬೆರಿ ಗೂಸ್ಬೆರಿ ಹಣ್ಣುಗಳು ಘನ ಪ್ರಮಾಣದ ಕ್ಲೋರೋಜೆನಿಕ್ ಆಮ್ಲವನ್ನು ಹೊಂದಿರುತ್ತದೆ ಇದು ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ದಾಳಿಂಬೆ ದಾಳಿಂಬೆಯಲ್ಲಿನ ಫೈಬರ್ ಅಂಶವು ಆರೋಗ್ಯಕರ ಕೊಲೆಸ್ಟ್ರಾಲ್ ಮಟ್ಟ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ ಆದರೆ ಹೆಚ್ಚಿನ ಪ್ರಮಾಣದ ಕಬ್ಬಿಣ ಮತ್ತು ವಿಟಮಿನ್ ಸಿ ಚರ್ಮದ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ ನಿಮ್ಮ ಹೃದಯ ಕಾಯಿಲೆಯ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ ಅನಾನಸ್ ಅನಾನಸ್ನಲ್ಲಿ ಉತ್ಕರ್ಷಣಾ ನಿರೋಧಕಗಳು ಕಬ್ಬಿಣ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಎ ಪಿ ಮತ್ತು ಕೆ ಸಮೃದ್ಧವಾಗಿವೆ ನಿಮ್ಮ ಒಟ್ಟಾರೆ ಆರೋಗ್ಯವನ್ನ ರಕ್ಷಿಸುತ್ತದೆ ಮತ್ತು ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತದೆ ಸಂಕ್ಷಿಪ್ತವಾಗಿ ಬೆರ್ರಿ ಹಣ್ಣುಗಳನ್ನ ಬಳಸುವುದರಿಂದ ದೊರೆಯುವ ಆರೋಗ್ಯ ಪ್ರಯೋಜನಗಳ ಪಟ್ಟಿ ಈ ಕೆಳಗಿನಂತಿದೆ ಬೆರ್ರಿಗಳು ನಿಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅವುಗಳಲ್ಲಿರುವ ಆಂಜಿಯೋಸೆನಿನ್ ಧನ್ಯವಾದಗಳು ಮಧುಮೇಹವನ್ನ ತಡೆಗಟ್ಟಲು ಅಥವಾ ನಿರ್ವಹಿಸಲು ಬೆರ್ರಿಗಳು ಉತ್ತಮ ಆಯ್ಕೆಯಾಗಿದೆ ಬೆರಿಗಳಲ್ಲಿನ ಫ್ಲೋನಾಯ್ಡ್ ಅಂಶದಿಂದಾಗಿ ಪಾರ್ಕಿಸನ್ ರೀತಿಯ ಕಾಯಿಲೆಗಳನ್ನು ತಡೆಯಬಹುದು ಬೆರೆಗಳಿಂದ ಉರಿಯೂತವನ್ನು ಕಡಿಮೆ ಮಾಡಿ ಹೃದಯ ರೋಗ ಬಾರದಂತೆ ತಡೆಯಬಹುದು ಬೆರಿಗಳು ತೂಕವನ್ನು ಕಾಪಾಡಿಕೊಳ್ಳಲು ಅಥವಾ ಕಳೆದುಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ ಬೆರಿಗಳೊಂದಿಗೆ ರಕ್ತನಾಳದ ಕಾರ್ಯವನ್ನು ಹೆಚ್ಚಿಸುವ ಮೂಲಕ ಕಡಿಮೆ ರಕ್ತದೊತ್ತಡವನ್ನು ಹೊಂದಬಹುದು ದಿನನಿತ್ಯ ಬೆರಿಗಳನ್ನು ಸೇವಿಸುವುದರಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ಆರೋಗ್ಯಕರ ಕರುಳಿಗೆ ಪ್ರಿಯೋಬಯೋಟಿಕ್ ರಿಚ್ ಬೆರ್ರಿಗಳನ್ನ ಸೇವಿಸಿ ಬೆರ್ರಿಗಳು ಮೂತ್ರಾಶಯದ ಸೋಂಕಿನ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ನಾನಾಪಲ್ ರಸಾಯನ್ ಕ್ಯಾಪ್ಸೂಲ್ ಮೇಲಿನ ಎಲ್ಲಾ ಇಪ್ಪತ್ತೊಂದು ಬಗೆಯ ಹಣ್ಣುಗಳನ್ನ ಒಳಗೊಂಡಿದೆ ಅವು ಸಂಪೂರ್ಣವಾಗಿ ನೈಸರ್ಗಿಕವಾಗಿವೆ ಮತ್ತು ಈ ಕ್ಯಾಪ್ಸೂಲ್ ಅನ್ನ ಎಲ್ಲಾ ರೀತಿಯ ವಯೋಮಾನದ ಜನರು ಬಳಸಬಹುದು ಹೆಚ್ಚಿನ ಹಣ್ಣುಗಳು ಮತ್ತು ಬೆರ್ರಿಗಳು ನಮಗೆ ಸುಲಭವಾಗಿ ಲಭ್ಯವಿದೆ ಆದರೆ ನಾವು ಇದನ್ನ ಪ್ರತಿದಿನ ಸೇವಿಸಲು ವಿಫುಲರಾಗುತ್ತೇವೆ ಬಿಡುವಿಲ್ಲದ ಜೀವನ ಕಾರಣದಿಂದ ನಾನಾಫಲ್ ರಸಾಯನ್ ಕ್ಯಾಪ್ಸೂಲ್ ಸಾಂಪ್ರದಾಯಿಕ ಆಯುರ್ವೇದದ ಪದ್ಧತಿಯ ಪ್ರಕಾರ ತಯಾರಿಸಲ್ಪಟ್ಟಿದೆ ಇದು ಪ್ರಕೃತಿಯು ನೀಡಿದ ಕೊಡುಗೆಗಳನ್ನು ನಮಗೆ ನೇರವಾಗಿ ತಲುಪಿಸುತ್ತದೆ ಇದು ನಿಮ್ಮ ದೇಹವನ್ನು ಶಕ್ತಿಯುತಗೊಳಿಸಲು ಮತ್ತು ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ರಕ್ಷಿಸಲು ಅತ್ಯುತ್ತಮ ನೈಸರ್ಗಿಕ ಮೂಲವಾಗಿದೆ ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ ಓಂ ನಮೋ ಧನ್ವಂತರಿಯೇ ನಮಃ ಎಲ್ಲರಿಗೂ ಒಳ್ಳೆಯದಾಗಲಿ ಧನ್ಯವಾದಗಳು